ಮುಖ್ಯ ಅತಿಥಿಗಳು ಘನ ಸರ್ಕಾರದ ಲೋಕೋಪಯೋಗಕ್ಕಾಗಿ ಸಚಿವರು ಕನ್ನಡ ಸರ್ಕಾರದ ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ ಮಾನ್ಯ ಲೋಕೋಪಯೋಗಿ ಸಚಿವರು ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಬೆಳಗಾವಿ ರವರು ಇದೀಗ ತೆರೆದ ಚೀಪಿನಲ್ಲಿ ಪರೇಡ್ ಪರೀಕ್ಷಣೆಗಾಗಿ ಪರೇಡ್ ಕಮಾಂಡರ್ ಶ್ರೀ ಜಯತ್ ಶೇಖ್ ಆರ್ ಪಿ ಸಿ ಆರ್ ಬೆಳಗಾವಿ ಜೊತೆಯಲ್ಲಿ ಮುಂದೆ ಸಾಗ್ತಾ ಇದ್ದಾರೆ ನಮ್ಮೆಲ್ಲರ ಕಣ್ಮಣೆಗಳನ್ನ ಸೆಳೆಯಲು ಸಜ್ಜಾಗಿ ನಿಂತಿರುವ ಬೆಳಗಾವಿ ಜಿಲ್ಲಾಡಳಿತದ ಪಥಸಂಚಲನ ತಂಡವನ್ನ ಸಲ್ಲಿಸ್ತಾ ಇದೆ ನೇತೃತ್ವದಲ್ಲಿ ಎರಡನೆಯದಾಗಿ ಬೆಳಗಾವಿ ಜಿಲ್ಲಾ ತಂಡ ಶ್ರೀ ತಿಪ್ಪು ಅವರ ನೇತೃತ್ವದಲ್ಲಿ ನಾಲ್ಕನೆಯದಾಗಿ ನಾಗರಿಕ ಪೊಲೀಸ್ ಮಹಿಳಾ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ ತಿಪ್ಪಾಗದಲ್ಲಿ ಸೇಂಟ್ ಜೋಸೆಫ್ ಪ್ರೌಢಶಾಲೆಯ ಬೆಳಗಾವಿ ಗೌತಮಿ ಜಾಧವ್ ನೇತೃತ್ವದಲ್ಲಿ ಐದನೆಯದಾಗಿ ಗೃಹ ಆರನೆಯದಾಗಿ ಕೆಎಸ್ಆರ್ಪಿ ಎರಡನೇ ಪಡೆ ಪುರುಷ ತುಕಡಿ ಶ್ರೀ ನವೀನ್ ಕುಮಾರ್ ಅವರ ನೇತೃತ್ವದಲ್ಲಿ ಭಾಗದಲ್ಲಿ

ಬೆಳಗಾವಿ ಹಾಗೂ ಶ್ರೀ ರಾಹುಲ್ ಪುರಾಣಿ ಆರ್ಎಸ್ಐ ಡಿ ತಂಡ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸಲು ಇದೀಗ ಮುಖ್ಯ ಮೊದಲನೆಯದಾಗಿ ಸಿಆರ್ ಬೆಳಗಾವಿ ನಗರ ತುಕುಡಿ ಶ್ರೀ ಸಂನಿ ಅವರ ನೇತೃತ್ವದಲ್ಲಿ ಮಾನ್ಯರಿಗೆ ವಂದನೆ ಸಲ್ಲಿಸುತ್ತಾ ಮುಂದೆ ತಮ್ಮೆಲ್ಲರ ಚಪ್ಪಾಣಿ ಮೂಲಕ ಎಲ್ಲ ಪಥ ಸಂಚಲನ ತುಕಡಿಗಳನ್ನ ಪಾಟೀಲ್ ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸ್ತಾ ಅತಿಥಿಗಳೊಂದಿಗೆ ಮುಂದೆ ಸಾಕ್ತಾ ಇದೆ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ಸಲ್ಲಿಸುತ್ತಾ ಆಕರ್ಷಕ ಹೆಜ್ಜೆಗಳೊಂದಿಗೆ ಪಶುಸಂಚಲನಿ ನೇತೃತ್ವದ ಕೆಎಸ್ಆರ್ ಪಿ ಎಡನೆ ಪಡೆ ಪುರುಷ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವೊಂದನೆ ಸಲ್ಲಿಸುತ್ತಾ ಶಿಸ್ತುಬದ್ಧ ಹೆಜ್ಜೆಗಳೊಂದಿಗೆ ಸಾಕ್ತಾ ಇದೆ ಶ್ರೀಮತಿ ಸೈದಾರ್ ಪಿಎಸ್ಐ ನೇತೃತ್ವದ ಕೆಎಸ್ಆರ್ಪಿ ಪಿ ಪಡೆ ಮಹಿಳಾ ತುಕಡಿ ಇದೀಗ ಮಾನ್ಯರಿಗೆ ಗೌರವ ಸಲ್ಲಿಸುತ್ತಾ ಶಿಸ್ತಿನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗಿ ಬರ್ತಾ ಇದೆ ಶ್ರೀ ಅನಿಲ್ ವೆಣ್ಕೆ ಎಸ್ಐ ನೇತೃತ್ವದ ಕರ್ನಾಟಕ ಅಬಕಾರಿ ಇಲಾಖೆ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಉಲ್ಲಾಸವಿ ಹೆಜ್ಜೆಗಳೊಂದಿಗೆ ಸಾಕ್ತಾ ಇದೆ ಶ್ರೀ ತಿಪ್ಪನವದಗಿ ಅಗ್ನಿಶಾಮಕ ತಾಣಾಧಿಕಾರಿಗಳ ನೇತೃತ್ವದ ಕರ್ನಾಟಕ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ತುಕಡಿ ಇದೀಗ ಮಾನ್ಯರಿಗೆ ವಂದನೆ ಸಲ್ಲಿಸುತ್ತಾ ಶಿಸ್ತನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗಿ ಬರ್ತಾ ಇದೆ ಕುಮಾರಿ ರಾಧಿಕಾ ನೇತೃತ್ವದ ಇಪ್ಪತ್ತಾರನೇ ಬಟಾಲಿಯನ್ ಎನ್ಸಿಸಿ ಸೀನಿಯರ್ ಬಾಯ್ಸ್ ಅಂಡ್ ಗರ್ಲ್ಸ್ ಮುಖಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವಂದನೆ ಸಲ್ಲಿಸುತ್ತಾ ಆಕರ್ಷಕ ಪಥ ಸಂಚಲನದಲ್ಲಿ ಸಾಕ್ತಾ ಇದೆ ಕುಮಾರಿ ವೀಣಾ ಬೊಳಗಾವಿ ನೇತೃತ್ವದ ಇಪ್ಪತ್ತೈದನೇ ಬಟಾಲಿಯನ್ ಎನ್ಸಿಸಿ ಸೀನಿಯರ್ ಬಾಯ್ಸ್ ಅಂಡ್ ಗರ್ಲ್ಸ್ ತಂಡ ಶಿಸ್ತಿನ ಹೆಜ್ಜೆಗಳೊಂದಿಗೆ ಗೌರವ ಸಲ್ಲಿಸುತ್ತಾ ಮುಂದೆ ಸಾಗಿ ಬರ್ತಾ ಇದೆ ಎಂದಿನಂತೆ ತಮ್ಮ ಆಕರ್ಷಕ ಪಥಸಂಚಲನದಲ್ಲಿ ಬಸವ ಹಗಿರಾಲ್ ನೇತೃತ್ವದ ಭಾರತ ಕೆ ಪ್ರೌಢಶಾಲೆ ಅಗಸ್ಗಾ ಬೆಳಗಾವಿ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ಸಲ್ಲಿಸುತ್ತಾ ಗೌರವೆಯಲ್ಲಿ ಪಥಸಂಚಲನದೊಳಗೆ ಸಾಕ್ತಾ ಇದೆ ಜೋರು ಚಪ್ಪಾಳೆಯೊಂದಿಗೆ ಮಕ್ಕಳನ್ನ ಪ್ರೋತ್ಸಾಹಿಸೋಣ ದಯಮಾಡಿ ಪಾಲಗ್ರೆ ಮೊಟ್ಟ ಮೊದಲ ಬಾರಿಗೆ ಪಾಲ್ಗೊಂಡಿರುವ ಪೌರ ಕಾರ್ಮಿಕರ ತಂಡ ಮಹಾನಗರ ಪಾಲಿಕೆ ಗೋಂಕ ರಾಷ್ಟ ನೇತೃತ್ವದಲ್ಲಿ ಅವರ ಪ್ರಯತ್ನವನ್ನ ನಾವೆಲ್ಲರೂ ಚಪ್ಪಾಳೆ ಮೂಲಕ ಶ್ಲಾಘಿಸೋಣ ಕುಮಾರಿ ಸೌಮ್ಯ ಎಲ್ಗಾರ್ ನೇತೃತ್ವದ ಲಿಟಲ್ ಸ್ಕಾಲರ್ಸ್ ಅಕಾಡೆಮಿ ಗೈಡ್ಸ್ ರಾಮ್ತೀರ್ ನಗರ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸುತ್ತಾ ಆಕರ್ಷಕ ಪಥ ಸಂಚಲನದಲ್ಲಿ ಸಾಕ್ತಾ ಇದೆ ಕುಮಾರಿ ರಶಿಕಾ ಕೋಲ್ಕಾರ್ ನೇತೃತ್ವದ ವನಿತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಶಾಲಾ ಬೆಳಗಾವಿ ತಂಡ ದಯಮಾಡಿ ನೆರೆದಿರುವ ಸರ್ವರು ಚಪ್ಪಾಳೆ ತಡೆದ ಮಕ್ಕಳನ್ನ ಪ್ರೋತ್ಸಾಹಿಸಬೇಕಾಗಿ ಮತ್ತೊಮ್ಮೆ ಇದ್ದೇವೆ ಕುಮಾರಿ ಸುಹಾನ ಶೇಖ್ ನೇತೃತ್ವದ ಕ್ಯಾಂಟೋನ್ಮೆಂಟ್ ಪ್ರೌಢಶಾಲೆ ಬೆಳಗಾವಿ ತುಕಡಿ ಮಾನ್ಯ ಗೌರವ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವಂದನೆ ಸಲ್ಲುತ್ತಾ ಶಿಸ್ತು ಬದ್ಧ ಹೆಜ್ಜೆಗಳೊಂದಿಗೆ ಸಾಕ್ತಾ ಇದೆ ಕುಮಾರಿ ಗೌತಮಿ ಜಾಧವ್ ನೇತೃತ್ವದ ಸೇಂಟ್ ಜೋಸೆಫ್ ಪ್ರೌಢಶಾಲಾ ಕ್ಯಾಂಪ್ ತಂಡ ಮಾನ್ಯರಿಗೆ ವಂದನೆ ಸಲ್ಲಿಸುತ್ತಾ ಮುಂದೆ ಸಾಗಿ ಬರ್ತಾ ಇದೆ ಪ್ರೇಮೋದ್ ಕೇಗರ್ ನೇತೃತ್ವದ ಮರಾಠ ಮಂಡಳ ಸೆಂಟ್ರಲ್ ಪ್ರೌಢಶಾಲೆ ಚವಟ್ಗಲ್ಲಿ ಬೆಳಗಾವಿ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಅತ್ಯಾಕರ್ಷಕ ಪ್ರೌಢಶಾಲಾ ತಂಡ ಕುಮಾರ್ ಅತಾರ ನೇತೃತ್ವದಲ್ಲಿ ಮಾನ್ಯರಿಗೆ ವಂದನೆ ಸಲ್ಲಿಸುತ್ತಾ ಶಿಸ್ತು ರೇತ ಮುಂದೆ ಸಾಗಿ ಬರ್ತಾ ಇದೆ ಕುಮಾರಿ ಕೀರ್ತಿ ದಡ್ಡಿ ನೇತೃತ್ವದ ಮೊರಾರ್ಜಿ ದೇಸಾಯಿ ವಸ್ತಿ ಶಾಲೆ ರಾಮತೀರ್ಥ ನಗರ ಬೆಳಗಾವಿ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವಂದನೆ ಸಲ್ಲಿಸುತ್ತಾ ಶಿಸ್ತುಬದ್ಧ ಬೆಳಗಾವಿ ಪಬ್ಲಿಕ್ ಸ್ಕೂಲ್ ಸಿಂಧೋಳಿ ತಂಡ ಮಾನ್ಯರಿಗೆ ಗೌರವ ರಕ್ಷಣೆ ಮುಂದೆ ಸಾಗ್ತಾ ಇದೆ ಕುಮಾರಿ ಸರೋಜ ಅವರ ನೇತೃತ್ವದ ಸರ್ಕಾರಿ ಪ್ರೌಢಶಾಲೆ ಗಂಗರಾಳಿ ನೇತೃತ್ವದ ಸರ್ಕಾರಿ ಪ್ರೌಢಶಾಲೆ ತಂಡ ವಟಮ ಮುಂದೆ ಸಾಗಿ ಬರ್ತಾ ಇದೆ ಕುಮಾರ್ ಸೋನಂದ ಪಾಟೀಲ್ ನೇತೃತ್ವದ ನಮ್ಮೆಲ್ಲರ ಹೆಮ್ಮೆಯ ಮಹೇಶ್ವರಿ ಮಕ್ಕಳ ಶಾಲೆ ಬೆಳಗಾವಿ ತೊಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವದಲ್ಲಿ ಶಿಸ್ತು ಶಿಸ್ತುಬದ್ಧ ಹೆಜ್ಜೆಗಳೊಂದಿಗೆ ಸಾಕ್ತಾ ಇದೆ ಇದೆಲ್ಲಕ್ಕೂ ಹಿಮ್ಮೇಳವಾಗಿ ಸುಶ್ರಾವ್ಯ ಸಂಗೀತ ಸೇವೆಯನ್ನು ನೀಡುತ್ತಾ ಇರುವಂತ ಶ್ರೀ ಎಸ್ ಟಿ ಭಜಂತ್ರಿ ಪಿ ಶ್ರೀ ಪಿ ಎಚ್ ಭಜಂತ್ರಿ